ಹಾಯ್ ಫ್ರೆಂಡ್ಸ್, ಈಗ ಭಿನ್ನರಾಶಿಗಳನ್ನ ದಶಮಾಂಶದಾಗ ಬರಿ ಮುಂದೆ ನಾವು ಲಾಂಗ್ ಪ್ರೊಸೆಸ್ ಅನ್ನು ಮಾಡ್ತೀವಿ. ಹೆಂಗ? ಈ ಛೇದವನ್ನ ಈ ಪೂರ್ಣ ಸಂಖ್ಯೆಗೆ ಗುಣಿಸಿ ಅದನ್ನ ಕೂಡಿಸ್ಕೊಂಡು ನಂತರ ಛೇದದಲ್ಲಿ ಐದನ್ನಿಟ್ಟು ಭಾಗಾಕಾರ ಮಾಡ್ಕೊಂಡು ದಶಮಾಂಶದಾಗ ಬರಿತೀವಿ. ಸಿಂಪಲ್ ಟ್ರಿಕ್ ಅನ್ನ ಒಂದು ಹೇಳ್ತೀನಿ ನಾನು. ನಾವು ಮಾಡೋ ಪದ್ಧತಿ ನಾರ್ಮಲ್ ಪದ್ಧತಿ ಯಾವ್ದಂದ್ರ ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಎರಡು ಕೂಡಿಸ್ರಿ ಇಪ್ಪತ್ತ ಏಳು ಆಯ್ತು. ಇದಕ್ಕೆ ಬಾಗ್ಲೆ ಐದು ಇಟ್ಕೋತೀರಿ, ಐದು ಒಂದ್ರೆ ಐದು ಐದ್ಲೆ ಇಪ್ಪತ್ತೈದು, ಎರಡು ಉಳಿತು, ಪಾಯಿಂಟ್ ಕೊಟ್ಟು ಸೊನ್ನೆ ತಗೊಂಡ್ರೆ ಇಪ್ಪತ್ತಾಯ್ತು, ಐದು ನಾಲ್ಕಲೆ ಇಪ್ಪತ್ತು, ಇದು ಐದು ಪಾಯಿಂಟ್ ನಾಲ್ಕು. ಈ ತರ ದಶಮಾಂಶದಾಗ ಬರಿತೀವಿ. ಇದು ಒಂದು ಸ್ವಲ್ಪ ಲಾಂಗ್ ಆಗತ್ತೆ. ಇದನ್ನ ಸಣ್ಣ ಟ್ರಿಕ್ ಮೂಲಕ ನಾವು ಬಿಡಿಸೋಣ. ಈ ಆರನ್ನ ಹಾಗೆ ಇಟ್ಕೋಬೇಕು. ಇಲ್ಲಿ ಒಂದು ಸೊನ್ನೆ ಇಟ್ಕೋರಿ, ಐದು ಒಂದ್ಲೆ ಐದು ಆರ್ಲೆ ಅಂದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್, ಇದು ಮುಗೀತು ಇಷ್ಟೇ ಇದು. ಅದೇ ರೀತಿಯಾಗಿ ಸೆವೆನ್ ಅನ್ನ ಹಾಗೆ ಇಟ್ಕೋರಿ, ಪಾಯಿಂಟ್ ಇಲ್ಲೊಂದು ಸೊನ್ನೆ ಇಟ್ಕೋರಿ, ನಾಲ್ಕು ಒಂದ್ಲೆ ನಾಲ್ಕು ಐದ್ಲೆ ಅಂದ್ರೆ ಏಳು ಪಾಯಿಂಟ್ ಐದು ಇದ್ರ ಉತ್ತರ. ಅದೇ ರೀತಿ ಈ ಒಂಬತ್ತನ್ನ ಹಾಗೆ ಇಟ್ಕೊಳ್ರಿ, ಪಾಯಿಂಟ್ ಇಲ್ಲೊಂದು ಸೊನ್ನೆ ತಗೋರಿ, ಜೀರೋ ಜೀರೋ ಕ್ಯಾನ್ಸಲ್, ಎರಡು ಒಂದ್ಲೆ ಎರಡ ಎಂಟ್ಲೆ ಹದಿನಾರು. ಸಿಂಪಲ್ ಆಗಿ ಬಿಡಿಸ್ಬೋದು. ಈ ತರ ಲಾಂಗ್ ಪ್ರೊಸೆಸ್ ಅವಶ್ಯಕತೆ ಇಲ್ಲ. ಇದು ಹಾಗೆ ಬಿಡಿಸೋಣ ನೋಡ್ರಿ. ಈಗ ಈಗೇನ್ ಮಾಡ್ತೀನಿ ನಾನು, ಈ ಮೆಥಡ್ ಅನ್ನ ಸಾಂಪ್ರದಾಯಿಕ ಮೆಥಡ್ ಅನ್ನ ಬಿಟ್ಟು ನಾರ್ಮಲ್ ಟ್ರಿಕ್ ಮೆಥಡ್ ದಾಗ ಮಾಡೋನು. ಇದು ಐದು ಇಟ್ಕೋರಿ, ಇಲ್ಲಿ ಪಾಯಿಂಟ್ ಇಟ್ಕೋರಿ, ಇಲ್ಲೊಂದು ಸೊನ್ನೆ ತಗೋರಿ, ಐದು ಒಂದ್ಲೆ ಐದು ನಾಲ್ಕಲೆ ಪಾಯಿಂಟ್ ನಾಲ್ಕು, ಇದು ಉತ್ತರ ಎರಡು ಸೇಮ್ ಅದ ನೋಡಿ. ಈ ತರ ಈ ಭಿನ್ನರಾಶಿಗಳನ್ನು, ಮಿಶ್ರ ಭಿನ್ನರಾಶಿಗಳನ್ನ ದಶಮಾಂಶದಾಗ ಬರೀಲಕ್ಕ ಸಿಂಪಲ್ ಟ್ರಿಕ್. ಈ ಪೂರ್ಣ ಸಂಖ್ಯೆನ ಯಥಾ ಪ್ರಕಾರ ಇಟ್ಕೋಬೇಕು. ಈ ಅಂಶದಲ್ಲಿ ಸೊನ್ನೆ ಇಟ್ಕೊಂಡು ಛೇದದಲ್ಲಿ ಭಾಗಾಕಾರ ಮಾಡಿ ಮದ್ದನ್ನು ಇಟ್ರೆ ಅಂದ್ರ ಈ ಮಿಶ್ರ ಭಿನ್ನರಾಶಿ ಎದರ ಕನ್ವರ್ಟ್ ಆಗ್ತದ, ದಶಮಾಂಶದಲ್ಲಿ ಕನ್ವರ್ಟ್ ಆಗ್ತದೆ. Thank you.